Hi friends, welcome to our channel Agri Farming 3.0. ಇವತ್ತಿನ ವಿಡಿಯೋದಲ್ಲಿ ಉಳ್ಳಿ ಹೊಡಿತಿದ್ದೋ ನೋಡಿ, ಇಲ್ಲಿ ಹಾಕಿದ್ದೋ ಒಂದು ಟ್ಯಾಕ್ಟ್ರ್ ಅಷ್ಟು ಹೊಡಿತಾ ಇದೀವಿ ಅಷ್ಟೇ. ಮಿಕ್ಕಿದ್ದೆಲ್ಲ ಹೊಳಿಗೆ ತುಂಬಿಟ್ಟಿದ್ದೀವಿ, ಆಡು ಕುರಿಗೆ ಬೇಕು ಅಂತ. ನೋಡಿ, 1992 ಮಾಡಲು MF 35 ಅಂತ, massey Ferguson 35. ಅವ್ರು ನಮ್ಮಪ್ಪ ಹೊಡಿತಾ ಇರೋರು. ಸೆಕೆಂಡಲ್ಲಿ ಹೊಡಿತಾ ಇದ್ದೀವಿ. ಇದು ರಾಗಿ ಹುಲ್ ಥರ ಎಲ್ಲ ಸ್ಪೀಡಾಗಿ ಹೊಡಿಯೋಕ್ಕಾಗಲ್ಲ. ರಾಗಿ ಹುಲ್ ಥರ ಸ್ಪೀಡಾಗಿ ಹೊಡೆದ್ರೆ ಎಲ್ಲ ಒಂದೇ ಸತಿಗೆ ಫುಲ್ ಎಲ್ಲ ಅಡಿಗೆ ತಗಲಾಕೊಂಬಿಡ್ತದೆ. ಸ್ವಲ್ಪ ನಿಧಾನ ಹೊಡಿಬೇಕು. ಯಾರ್ಯಾರ ಹತ್ರ ಈ ಮಾಡ್ಲು ಗಾಡಿ ಅಥವಾ ಫರ್ಗೂಸನ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಹತ್ರ ಯಾವ್ಯಾವ ಗಾಡಿ ಅದಂತೆ ನೋಡೋಣ. Thank you for watching, friends.